ಗೋಹತ್ಯೆ ನಿಷೇಧ ನಮ್ ರಾಜ್ಯದಲ್ಲಂತೂ ಈ ವಿಚಾರದಲ್ಲಿ ರಾಜಕೀಯ ಕೆಸರೆರಚಾಟ ಕಾಮನ್. ಗೋ ವಿಚಾರಕ್ಕೆ ಬಂದ್ರೆ ಹುಷಾರ್ ಅಂತ ಬಿಜೆಪಿ ಗುಟುರು ಹಾಕ್ತಿದ್ರೆ ಆಡಳಿತಾರೂಢ ಕಾಂಗ್ರೆಸ್ ನಾಯಕರು ಲಾಜಿಕ್ ಜೊತೆಗೆ ಕಾನೂನು ಮಂತ್ರ ಪಠಿಸ್ತಿದ್ದಾರೆ.
ಕೋಣ ಕಡಿಯೋದಾದ್ರೆ ಹಸು ಯಾಕೆ ಕಡಿಬಾರ್ದು?
ಮಾನ್ಯ ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ಅವರ ಈ ಮಾತು ಬಿಜೆಪಿಯವರ ಪಿತ್ತ ನೆತ್ತಿಗೇರಿಸಿದೆ. ಏನ್ ರಿವೆಂಜ್ ರಾಜಕೀಯನ ಅಂತಿರೋ ಕಮಲಕಲಿಗಳು ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕೆ ವೇದಿಕೆ ರೆಡಿ ಮಾಡುತ್ತಿದ್ದಾರೆ. ಅದಕ್ಕೆ ಸಾಕ್ಷಿ ಇವತ್ತಿನ ಹೇಳಿಕೆಗಳು.
ಎಮ್ಮೆನ ಕೋಣನ ಕಡಿಯೋಕೆ ಅವಕಾಶ ಕೊಟ್ಟಿದ್ರೆ ಹಸುನ ಯಾಕೆ ಕಡಿಬಾರ್ದು ಅಂತ ಪ್ರಶ್ನೆ ಬಂದೇ ಬರ್ತದೆ.
ಗೋಹತ್ಯೆ ನಿಷೇಧ ಕಾನೂನನ್ನ ಮುಟ್ಟಿದ್ರೆ ಕಾಂಗ್ರೆಸ್ಗೆ ಆಪತ್ತು ಕದ್ದಿದೆ. ಈ ಸರ್ಕಾರಕ್ಕೆ ಅಧಿಕಾರದ ಅಮಲು ಬಂದಿದೆ. ಮತ್ತೆ ಅತಿ ಶೀಘ್ರದಲ್ಲಿ ಕರ್ನಾಟಕದಲ್ಲಿ ಎಮರ್ಜೆನ್ಸಿ ಬರ್ತದೆ ಅನ್ನುವಂತ ಬಹಳ ಸ್ಪಷ್ಟವಾಗಿದೆ.
ವೆಂಕಟೇಶ್ ಅವರೇ, ತಮ್ದು ಹೇಳ್ತಾ ಇದ್ದೀನಿ ಟಿವಿ ಮುಖಾಂತರ, ತಾವು ಈ ತರ ತಾವು ಮೆಂಟಲ್ ಆಗಿದ್ರಿ ಏನಾಗಿದ್ರಿ ಅನ್ನೋ ಅರ್ಥ ಆಗ್ತಾ ಇಲ್ಲ.
ಒಂದು ಗೋವು ನಮ್ಮ ತಾಯಿ ಅನ್ನುವಂಥದ್ದು ಸೆಂಟಿಮೆಂಟ್ಸ್ ಬೇರೆ, ಯಾಕಂದ್ರೆ ಅದು ತಾಯಿ ಎದೆ ಹಾಲನ್ನು ನಿಲ್ಲಿಸೋದ್ರ ಮೇಲೂ ನಮ್ಮ ಬದುಕಿರುವವರಿಗೆ ಹಾಲು ಕೊಡುತ್ತೆ.
ಪೊಲೀಸ್ ಸ್ಟೇಷನ್ಗಳಲ್ಲಿರ್ಬೋದು, ಕೋರ್ಟ್ಗಳಲ್ಲಿರ್ಬೋದು, ಹೊರಗಡೆ ರಸ್ತೆಗಳಲ್ಲಿರ್ಬೋದು, ಸರ್ಕಾರದ ವಿರುದ್ಧ ಹೋರಾಟದ ಮೂಲಕ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು, ರಾಜಕೀಯ ಚಟುವಟಿಕೆಗಳ ನಡೆಸುವಂಥ ಹಕ್ಕನ್ನು ನಾವು ಕಾಪಾಡಿಕೊಳ್ಳುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ.
ಇವತ್ತು ಈ ಸರ್ಕಾರದಲ್ಲಿ ಉತ್ಕಟತನ ಅಥವಾ ಅಹಂಕಾರದ ಮಾತುಗಳನ್ನ ಬಹಳಷ್ಟು ಹೇಳ್ತಿದ್ದಾರೆ.
ದುರಹಂಕಾರದ ಮಾತನ್ನು ಸಚಿವರು ಹೇಳ್ತಾ ಇದ್ದಾರೆ. ಇವತ್ತು ಬಾಕಿ ತಿನ್ನುವವರು ಗೋವನ್ನು ತಿಂದರೆ ಏನು ಅಂತ ಕೇಳತಕ್ಕಂಥದ್ದು ಇವರ ಬೌದ್ಧಿಕ ದಿವಾಳಿತನ ಅದರಲ್ಲಿ ಅರ್ಥ ಆಗುತ್ತೆ.
ಗೋಹತ್ಯಾ ನಿಷೇಧ ಕಾನೂನು ವಾಪಸ್ ತಗೊಂಡ್ರೆ ನಮ್ಮ ಜೀವ ಇರೋ ತನಕ ನಾವು ಅದನ್ನು ಬಿಡುವುದಿಲ್ಲ, ಹೋರಾಟ ಮಾಡ್ತೀವಿ ಅಂತನ್ನುವಂಥದ್ದು ಹೇಳ್ತೀನಿ.
ಬಿಜೆಪಿಯವರೇನೋ ಗೋಹತ್ಯೆ ನಿಷೇಧ ಕಾಯ್ದೆ ವಾಪಸ್ ತಗೊಂಡ್ರೆ ಹೋರಾಡ್ತೀವಿ ಅಂತಿದ್ದಾರೆ. ಏನ್ ಸಾರ್ ಇದೆಲ್ಲ ಅಂತ ಕೇಳಿದ್ರೆ ಸಿಎಂ ಸಿದ್ದರಾಮಯ್ಯ ಕಾನೂನು ಪಾಠ ಮಾಡಿದ್ರು.
1964 ಆಕ್ಟ್ನಲ್ಲಿ ಏನು ಹೇಳಿದ್ದಾರೆ ಅಂದರೆ, 12 ವರ್ಷ ತುಂಬಿರ್ತಕ್ಕಂಥ ರಾಸುಗಳು, ವಯಸ್ಸಾಗಿರ್ತಕ್ಕಂಥವು ಮತ್ತು ವ್ಯವಸಾಯಕ್ಕೆ ಉಪಯೋಗ ಇಲ್ಲದೆ ಇರತಕ್ಕಂಥ ರಾಸುಗಳು, ಈ ಥರ 1964 ಆಕ್ಟ್ನಲ್ಲಿ ಹೇಳಿದೆ. ಪಾಪ ಅದು ಹೇಳುವಾಗ ಅವ್ರು ಸರಿಯಾಗಿ ಹೇಳಿಲ್ಲ ಅಷ್ಟೇ.
ಹಿಟ್ಲರ್ ಸರ್ಕಾರ, ಇದು ಇವ್ರ ಮಾತು. ಮಾತು ಜಾಸ್ತಿ ಆದ್ರೆ ಜೈಲ್ ಗ್ಯಾರಂಟಿ, ಇದು ಅವರ ಪ್ರತಿಕ್ರಿಯೆ. ಹಿಂಗೆ ಮಾತಿಗ್ ಮಾತ್ ಬೆಳೆದು ಸೂಲಿಬೆಲೆ ವರ್ಸಸ್ ಎಂಬಿ ಪಾಟೀಲ್ ನಡುವೆ ವಾಕ್ ಸಮರವೇ ನಡೆದು ಹೋಗ್ತಾ ಇದೆ.
ರಾಜ್ಯದಲ್ಲಿ ಹಿಂದುತ್ವ ವರ್ಸಸ್ ಕಾಂಗ್ರೆಸ್ ಸಮರ ಜೋರಾಗಿದೆ. ಕಾಮ ಕಿಮಿಕ್ ಅಂದ್ರೆ ಜೈಲಿಗೆ ಕಳಿಸ್ತೀವಿ ಅಂತ ಸೂಲಿಬೆಲೆ ವಿರುದ್ಧ ಕೈಗಾರಿಕಾ ಮಂತ್ರಿ ಎಂಬಿ ಪಾಟೀಲ್ ನಿನ್ನೆಯಷ್ಟೇ ಗುಡುಗಿದ್ರು. ಆದ್ರೆ ನನ್ನ ಬಗ್ಗೆ ಹೇಳಿದ್ದು ಎಚ್ಚರಿಕೆ ಅಲ್ಲ, ಬೆದರಿಕೆ ಅಂತ ಸೂಲಿಬೆಲೆ ಗುಡುಗಿದ್ದಾರೆ.
ಹಿಟ್ಲರ್ ಸರ್ಕಾರ ಅಂತ ನಾನು ಏನು ಹೇಳಿದ್ನೋ, ಏನು ಆರೋಪ ಮಾಡಿದ್ನೋ, ಅದಕ್ಕೆ ಯಾವುದೇ ಪುರಾವೆಗಳನ್ನು ಹೊಸದಾಗಿ ಒದಗಿಸಬೇಕಾಗಲಿಲ್ಲ. ಅದಕ್ಕೆ ಪ್ರತಿಕ್ರಿಯೆ ಕೊಡೋ ನೆಪದಲ್ಲಿ ಮಂತ್ರಿಗಳೊಬ್ಬರು ಆಡಿರುವ ಮಾತೇ ಹಿಟ್ಲರ್ ಸರ್ಕಾರಕ್ಕೆ ಪುರಾವೆಯಾಗಿದೆ ಅನ್ನೋದನ್ನು ನಾನು ಹೇಳಬಲ್ಲೆ ಅಷ್ಟೇ.
ಅನವಶ್ಯಕವಾಗಿ ಖಜಾಬ, ಹಲಾಲ, ಅಜಾನ ಈ ಎಲ್ಲವನ್ನು ಏನೇನು ಕೆಲಸ ಮಾಡಿದಾರಲ್ಲ, ಇವಕ್ಕೆಲ್ಲಾನು ಇತಿರಿಸಿ ಹಾಡ್ತೀವಿ. ಇನ್ನು ಮುಂದೆ ಇಂಥ ನಾಟಕಗಳು ಮಾಡಿದರೆ ಜೈಲು ಕಂಬಿ ಎಣಿಸ್ಬೇಕಾಗ್ತದೆ ಅಂತೇಳಿ ಸೂಲಿಬೆಲೆ ಅವ್ರು ಹೇಳಿದ್ರು.
ಎಚ್ಚರಿಕೆ ಅಲ್ಲ, ಅದು ಧಮಕಿಯ ಹೇಳಿಕೆ. ಅದು ಎಚ್ಚರಿಕೆ ಅಂತ ಕರೆದು ಎಚ್ಚರಿಕೆ ಅನ್ನೋ ಪದಕ್ಕೆ ಅವಮಾನ ಮಾಡಬಾರ್ದು. ಅವ್ರ ತಪ್ಪುಗಳನ್ನ ಟೀಕಿಸ್ತಾರೋ ಅಂತವ್ರನ್ನ ಜೈಲಿಗೆ ಹಾಕ್ತೀವಿ ಅಂತ ಹೇಳ್ತೀರಾ. ಸೊ ಹೀಗೆಲ್ಲ ಮಾಡೋದ್ರ ಅರ್ಥ ಏನು?
ಚಕ್ರವರ್ತಿ ಸೂಲಿಬೆಲೆಗೆ ಬಿಜೆಪಿ ಸಂಸದ ಜಗ್ಗೇಶ್ ಬೆಂಬಲ ನೀಡಿದ್ದಾರೆ. ಸೂಲಿಬೆಲೆ ಯಾವ ಅಧಿಕಾರದ ಹಿಂದೆ ಹೋಗಿಲ್ಲ, ಕಾನೂನು ನಿಮ್ಮ ಜೇಬಲ್ಲಿದೆಯಾ, ಕೋಟಿ ಸಂಖ್ಯೆಯ ಭುಜ ಕೊಡುವ ಶಕ್ತಿ ಜೀವಂತವಿದೆ ಅಂತ ಜಗ್ಗೇಶ್ ಟ್ವೀಟ್ ಮಾಡಿದ್ರೆ, ಅಧಿಕಾರ ಸ್ವೀಕರಿಸಿದ 15 ದಿನದೊಳಗೆ ಅಧಿಕಾರ ದುರುಪಯೋಗ ಮಾಡಿಕೊಳ್ಳುವ ಈ ಬಹಿರಂಗ ಬೆದರಿಕೆಗಳು ಸಿದ್ದರಾಮಯ್ಯ ಸರ್ಕಾರದ ಸಾಮಾನ್ಯ ಲಕ್ಷಣ. ನಾವು ನ್ಯಾಯಾಲಯದ ಒಳಗೆ ಮತ್ತು ಹೊರಗೆ ಹೋರಾಡ್ತೀವಿ ಅಂತ ಸಂಸದ ತೇಜಸ್ವಿ ಸೂರ್ಯ ಟ್ವೀಟ್ ಹಾಕಿದ್ದಾರೆ.
ಗೋಹತ್ಯೆ ವಾರ್ ಒಂದ್ ಕಡೆ, ಮತ್ತೊಂದ್ ಕಡೆ ಹೆಲ್ಪ್ ಲೈನ್ ಸಮರ ಬೇರೆ. congress ಸರ್ಕಾರದ ದೌರ್ಜನ್ಯ ತಡೆಗೆ ಶೀಘ್ರವೇ ಬಿಜೆಪಿ ಕಾನೂನು ಪ್ರಕೋಷ್ಠದಿಂದ ಸಹಾಯವಾಣಿ ಆರಂಭ ಮಾಡಲಾಗುತ್ತಂತೆ. ಮತ್ತೊಂದ್ ಕಡೆ ದ್ವೇಷ ಹರಡದಂತೆ ತಡೆಯೋಕೆ congress ಹೆಲ್ಪ್ ಲೈನ್ ಆರಂಭಿಸಿ ಅಂತ ಸಚಿವ ಎಂಬಿ ಪಾಟೀಲ್ ಟ್ವೀಟ್ ಮಾಡಿ ಸಲಹೆ ನೀಡಿದ್ದಾರೆ.
ಸ್ಪಷ್ಟವಾಗಿ ಹೇಳ್ತೀವಿ, ನಮ್ಮ ಕಾರ್ಯಕ್ರಮಗಳನ್ನು ಹತ್ತಿಕ್ಕುವಂಥದ್ದು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂಥ ಪ್ರಯತ್ನ ಈ ಸರ್ಕಾರದಿಂದ ನಡೆದ್ರೆ ಸರ್ಕಾರದ ಸದನದ ಒಳಗಡೆ ಇರ್ಬೋದು, ಪೊಲೀಸ್ ಸ್ಟೇಷನ್ಗಳಲ್ಲಿರ್ಬೋದು, ಕೋರ್ಟ್ಗಳಲ್ಲಿರ್ಬೋದು, ಹೊರಗಡೆ ರಸ್ತೆಗಳಲ್ಲಿರ್ಬೋದು, ಸರ್ಕಾರದ ವಿರುದ್ಧ ಹೋರಾಟದ ಮೂಲಕ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು, ರಾಜಕೀಯ ಚಟುವಟಿಕೆಗಳ ನಡೆಸುವಂಥ ಹಕ್ಕನ್ನು ನಾವು ಕಾಪಾಡಿಕೊಳ್ಳುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ನಮ್ಮ ಕಾರ್ಯಕರ್ತರ ಪರವಾಗಿ ನಾವು ನಿಂತ್ಕೊಳ್ತೀವಿ. MB ಪಾಟೀಲ್ರ ಈ ಹೇಳಿಕೆ.
ಹಾಗಾದ್ರೆ ಈ ಹೆಲ್ಪ್ ಲೈನ್ ಹಂಗಾಮ ಏನು, ಅದರ ಡೀಟೇಲ್ಸ್ ಏನು, ಯಾವ ಪಕ್ಷ ಯಾವ ರೀತಿಯಾಗಿ ಈ ಹೆಲ್ಪ್ ಲೈನ್ ಅನ್ನ ತೆಗೆಯೋಕೆ ಚಿಂತನೆಯನ್ನ ನಡೆಸ್ತಾ ಇದೆ, ಅದರ ಒಂದಷ್ಟು ಕ್ವಿಕ್ ಡೀಟೇಲ್ಸ್ ಕೂಡ ಇದೆ, ಗಮನಿಸ್ತಾ ಹೋಗೋಣ. ಒಂದ್ ಕಡೆ ಬಿಜೆಪಿ ಕೂಡ ಹೆಲ್ಪ್ ಲೈನ್ ಅಂದ್ರೆ congress ಕೂಡ ಹೆಲ್ಪ್ ಲೈನ್ ಅಂತಿದೆ. ಏನಿದು ಹೆಲ್ಪ್ ಲೈನ್ ಹಂಗಾಮ, ಹೀಗಿದೆ ಡೀಟೇಲ್ಸ್. ಬಿಜೆಪಿ ಹೇಳ್ತಿರೋದೇನು, ಬಿಜೆಪಿ ಟೀಮ್ ಮೇಲೆ ಸರ್ಕಾರದಿಂದ ದೌರ್ಜನ್ಯ ಆಗೋ ಎಲ್ಲಾ ಸಾಧ್ಯತೆ ಇದೆ, ಈಗ ಆಡಳಿತ ಅವ್ರ ಕೈಲಿದೆ, ಹೀಗಾಗಿ ಹುಡುಕಿ ಹುಡುಕಿ ಬಿಜೆಪಿ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡೋ ಸಾಧ್ಯತೆ ಇದೆ, ಇದಕ್ಕೆ ಅಂತಲೇ ತೆರಿತೀವಿ ಹೆಲ್ಪ್ ಲೈನ್ ಅನ್ನೋದು ಸಂಸದ ತೇಜಸ್ವಿ ಸೂರ್ಯ ಅವರ ವಾದ. ಇದಕ್ಕೆ ಎಂಬಿ ಪಾಟೀಲ್ ಹೇಳ್ತಿರೋದೇನು, ನಮ್ ಸರ್ಕಾರದ ಚಿಂತನೆ ಇರೋದು ಕೇವಲ ಅಭಿವೃದ್ಧಿ, ಪ್ರಗತಿ ಇತ್ಯಾದಿ ವಿಚಾರಗಳ ಬಗ್ಗೆ ಹೊರತು ದೌರ್ಜನ್ಯದ ಕಡೆಗಲ್ಲ ಅಂತ ಹೇಳಿ. ಇನ್ನು ದೌರ್ಜನ್ಯ ತಡೆಗೆ ದಿನದ 24 ಗಂಟೆ ವಾರದಲ್ಲಿ 7 ದಿನ ಸಹಾಯ ಮಾಡುವಂತಹ ಹೆಲ್ಪ್ ಲೈನ್ ಅನ್ನ ತೆರಿತೀವಿ ಅನ್ನೋದು ಬಿಜೆಪಿ ವಾದ. ಆದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತಾನೆ ಈ ರೀತಿಯಾದ ಸುಳ್ಳು ಆರೋಪಗಳನ್ನ ಮಾಡಿ ಹೆಲ್ಪ್ ಲೈನ್ ಅನ್ನೋ ರೀತಿ ಪ್ಲಾನ್ ನಡೀತಾ ಇದೆ ಅನ್ನೋದು congress ನ ಮತ್ತೊಂದು ವಾದ. ಮತ್ತೊಂದ್ ಕಡೆ ಸುಳ್ಳು ಕೇಸ್ ಹಾಕಿದ್ರೆ, ಇನ್ ಕೇಸ್ ಏನಾದ್ರೂ ಬಿಜೆಪಿ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ ಹಾಕಿದ್ರೆ ನೇರವಾಗಿ ಈ ಹೆಲ್ಪ್ ಲೈನ್ಗೆ ಕರೆ ಮಾಡಬಹುದು ಬಿಜೆಪಿ ಕಾರ್ಯಕರ್ತರು ಅಂತ ಹೇಳಲಾಗ್ತದೆ. ಮತ್ತೊಂದ್ ಕಡೆ ಪೀಸ್ಫುಲ್ ಕರ್ನಾಟಕ, ಶಾಂತಿಯುತ ಕರ್ನಾಟಕ ಅನ್ನೋ ಹೆಸರಲ್ಲಿ ನಾವು ಕೂಡ ಹೆಲ್ಪ್ ಲೈನ್ ತೆಗಿತೀವಿ, ಯಾರಿಗೆ ಶಾಂತಿ ಬೇಕು, ಎಲ್ಲಿ ಶಾಂತಿಗೆ ಭಂಗ ಆಗ್ತಾ ಇದೆ ಅವ್ರು ಈ ಹೆಲ್ಪ್ ಲೈನ್ಗೆ ಕರೆ ಮಾಡಬಹುದು ಅಂತ ಎಂಬಿ ಪಾಟೀಲ್ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ಮಾಹಿತಿ ಕೊಟ್ರೆ, ಇನ್ ಕೇಸ್ ಏನಾದ್ರೂ ಸುಳ್ಳು ಕೇಸು, ದೌರ್ಜನ್ಯದಂತಹ ಪ್ರಕರಣ ಆದ್ರೆ ಆ ಬಗ್ಗೆ ಮಾಹಿತಿ ಕೊಟ್ರೆ ಅವರಿಗೆ ಬೇಕಾದ ಕಾನೂನು ಸಮರಕ್ಕೆ ವಕೀಲರ ಸಹಾಯವನ್ನ ಕೂಡ ಇದೇ ಹೆಲ್ಪ್ ಲೈನ್ ನ ಮೂಲಕ ಅರೇಂಜ್ ಮಾಡಲಾಗುತ್ತೆ ಅನ್ನೋದು ಬಿಜೆಪಿ ಮಾತು. ಇನ್ನು ದ್ವೇಷ ಹರಡುವ ಘಟನೆಗಳ ಮೇಲೆ ನಾವು ಕೂಡ ನಿಗಾ ಇಡ್ತೀವಿ, ನಿಮ್ಮ ಹೆಲ್ಪ್ ಲೈನ್ ನ ಅವಶ್ಯಕತೆ ಇಲ್ಲ ಅನ್ನೋದು MB Patil ವಾದ ಆಗಿದೆ. ಮತ್ತೊಂದ್ ಕಡೆಯಲ್ಲಿ ಜನ ಬೆಂಬಲದ ಜೊತೆಗೆ ಆರ್ಥಿಕ ನೆರವು, ಕೇವಲ ವಕೀಲರನ್ನ ನೇಮಕ ಮಾಡೋದು ಮಾತ್ರ ಅಲ್ಲ, ಹಾಗೆ ಬಿಜೆಪಿಯ ನಾಯಕರ ಮಾರಲ್ ಸಪೋರ್ಟ್ ಮಾತ್ರ ಅಲ್ಲ, ಆರ್ಥಿಕ ನೆರವನ್ನ ಕೂಡ ಈ ಹೆಲ್ಪ್ ಲೈನ್ ಮೂಲಕ ಕೊಡ್ತೀವಿ. ದೌರ್ಜನ್ಯ, ಸುಳ್ಳು ಕೇಸ್ ರೀತಿಯ ಪ್ರಕರಣಗಳಾದ್ರೆ ಅಂಥವರಿಗೆ ಅನ್ನೋದು ಬಿಜೆಪಿ ಮಾತಾದ್ರೆ, ಸರ್ಕಾರ ಪೊಲೀಸ್ ಇಲಾಖೆ ನೆರವಿದೆ, ಯಾರಿಗೂ ಕೂಡ ಯಾವುದೇ ರೀತಿ ಅನ್ಯಾಯ ದೌರ್ಜನ್ಯ ಆಗೋದೇ ಇಲ್ಲ, ಸುಳ್ಳು ಕೇಸ್ ದಾಖಲಾಗೋದೇ ಇಲ್ಲ ಅನ್ನೋದು MB Patil ಅವರ ವಾದ.